ಭಾರತದ ಲೆಕ್ಕ ನಿಯಂತ್ರಕರು ಮತ್ತು ಮಹಾಲೆಕ್ಕ ಪರಿಶೋಧಕರ ರಾಜ್ಯ ವಲಯ ಉದ್ದಿಮೆಗಳ ಮೇಲಿನ ವರದಿಯನ್ನು ಶಾಸಕಾಂಗದ ಮುಂದೆ ಮಂಡಿಸಲಾಯಿತು ಎಂದು ಅಕೌಂಟೆಂಟ್ ಜನರಲ್ ವಿಎ ಪಟವರ್ಧನ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಡೆಪ್ಯುಟಿ ಅಕೌಂಟೆಂಟ್ ಜನರಲ್ ಬಿ.ಶರಣ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೊಡಲಾಗಿತ್ತು ಅದು.
So the report is organized in six chapters
ಸುದ್ದಿಗಾರರೊಂದಿಗೆ ಅವರು, ರಾಜ್ಯ ಸಾರ್ವಜನಿಕ ವಲಯದ ಆರ್ಥಿಕ ಕಾರ್ಯಕ್ಷಮತೆ ಎರಡು ಸಾವಿರದ ಇಪ್ಪತ್ಮೂರನೇ ಮಾರ್ಚ್ ಮೂವತ್ತೊಂದರಂತೆ ಕರ್ನಾಟಕದಲ್ಲಿ ನೂರ ಇಪ್ಪತ್ತೊಂದು ಸರ್ಕಾರಿ, ಸರ್ಕಾರಿ ನಿಯಂತ್ರಿತ ಇತರೆ ಕಂಪನಿಗಳು ಮತ್ತು ಆರು ಶಾಸನಬದ್ಧ ನಿಗಮಗಳು ಕಾರ್ಯನಿರ್ವಹಿಸುತ್ತಿವೆ. ನೂರ ಆರು ರಾಜ್ಯ ಸಾರ್ವಜನಿಕ ವಲಯ ಉದ್ದಿಮೆಗಳಲ್ಲಿನ ಈಕ್ವಿಟಿಯ ಕಡೆಗೆ ಕರ್ನಾಟಕ ಸರ್ಕಾರವು ಒಂದು ಲಕ್ಷದ ಹದಿಮೂರು ಸಾವಿರದ ಇಪ್ಪತ್ಮೂರು ಕೋಟಿ ಮೊತ್ತದ ದೇಣಿಗೆ ನೀಡಿದೆ. ಎಲ್ಲಾ ನೂರ ಇಪ್ಪತ್ತೇಳು ರಾಜ್ಯ ಸಾರ್ವಜನಿಕ ಉದ್ದಿಮೆಗಳಲ್ಲಿನ ಒಟ್ಟು ಈಕ್ವಿಟಿಯ ಶೇಕಡ ತೊಂಬತ್ತೆರಡು ಪಾಯಿಂಟ್ ಎರಡು ಆರರಷ್ಟಿದೆ ಎಂದು ತಿಳಿಸಿದರು.
with draft paras or audit report paras which relate to transactions of these other P S Us.
ಬಿ.ಶರಣ್ಯ, ರಾಜ್ಯ ಸಾರ್ವಜನಿಕ ವಲಯದ ಆರ್ಥಿಕ ಕಾರ್ಯಕ್ಷಮತೆಯಲ್ಲಿ ಲಾಭ ಗಳಿಸುತ್ತಿರುವ ಐವತ್ತೇಳರಲ್ಲಿ ಹದಿನಾರು ರಾಜ್ಯ ಸಾರ್ವಜನಿಕ ಉದ್ದಿಮೆಗಳು ಮುನ್ನೂರ ಏಳು ಪಾಯಿಂಟ್ ನಾಲ್ಕು ಆರು ಕೋಟಿ ರೂಪಾಯಿ ಮೊತ್ತದ ಲಾಭವನ್ನು ಗಳಿಸಿದೆ. ಐವತ್ತಾರು ರಾಜ್ಯ ಸಾರ್ವಜನಿಕ ಉದ್ದಿಮೆಗಳು ವರ್ಷದಲ್ಲಿ ಏಳು ಸಾವಿರದ ನಾನೂರ ನಲವತ್ತೊಂಬತ್ತು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ನಷ್ಟವನ್ನು ಅನುಭವಿಸಿವೆ ಎಂದರು.
Uh, fifty-seven state public sector enterprises were profit making. They earned a total profit of three thousand one hundred thirty-two uh, crores as per their la- uh, latest financial statements, and fifty-six uh, S P S Es were loss making and